ನಗರದ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಬ್ರೈಡ್ಸ್ ಆಫ್ ಇಂಡಿಯಾ ಶೋ ಶಾಖೆಯಲ್ಲಿ ಅನಾವರಣಗೊಳಿಸಲಾಯಿತು. ಈ ಪ್ರದರ್ಶನ ಮತ್ತು ಮಾರಾಟ ಡಿಸೆಂಬರ್ 20ರಿಂದ 28ರವರೆಗೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ನ ಗ್ರಾಹಕರಾದ ಬಿಂದು ತಂಗಪ್ಪನ್, ಸ್ವಾತಿ ಮಿಥುನ್, ವಿದ್ಯಾ ಸರಸ್ವತಿ ಹಾಗೂ ಚರಿಷ್ಮಾ ಶೆಟ್ಟಿ ಇವರು ಆಭರಣಗಳ ಅನಾವರಣಗೊಳಿಸಿದರು. ಬಳಿಕ ಮಾತನಾಡಿದ ಬಿಂದು ತಂಗಪ್ಪನ್ ಇವರು ಆಭರಣದ ಗುಣಮಟ್ಟ ಮತ್ತು ವೈಶಿಷ್ಟ್ಯವನ್ನು ಪ್ರಶಂಸಿಸಿದರು. ಬಳಿಕ ಮಾತನಾಡಿದ ಸ್ವಾತಿ ಮಿಥುನ್ ಇವರು ಗ್ರಾಹಕರ ಸೇವೆ ಮತ್ತು ಚಿನ್ನದ ಲೈಟ್ ವೇಟ್ ಆಭರಣಗಳ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಚರಿಷ್ಮಾ ಶೆಟ್ಟಿ ಇವರು ಆಂಟಿಕ್ ಡಿಸೈನ್ ಮತ್ತು ಡೈಮಂಡ್ನ ಸಂಗ್ರಹದ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ವಿದ್ಯಾ ಸರಸ್ವತಿಯವರು ಮಲಬಾರ್ ಸಾಮಾಜಿಕ ಕಾರ್ಯದ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ರೂಪದರ್ಶಿಗಳಾದ ಶ್ರಾವ್ಯ, ಪ್ರವೀಣ, ವೈಷ್ಣವಿ ಶೆಟ್ಟಿ, ಪೂರ್ವಿಕಾ ಶೆಟ್ಟಿ ರ್ಯಾಂಪ್ ವಾಕ್ ಮೂಲಕ ಆಭರಣವನ್ನು ಪ್ರದರ್ಶಿಸಿದರು. ಸಂದೀಪ್ ಸಫಲ್ಯ ಡೈಮಂಡ್ಸ್, ಪ್ರೀಶಿಯಾ ಮತ್ತು ಆಂಟಿಕ್ ಡಿಸೈನ್ನಲ್ಲಿರುವ ಕರಕುಶಲತೆ ಬಗ್ಗೆ ವಿವರಿಸಿದರು ಹಾಗೂ ಚಿನ್ನ, ರತ್ನ, ವಜ್ರಾಭರಣಗಳ ಮೇಲೆ ಶೇಕಡ 30ರವರೆಗೆ ಕಡಿತಗೊಳಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ ಉಡುಪಿ ಶಾಖಾ ಮುಖ್ಯಸ್ಥರಾದ ಹಾಫೀಜ್ ರೆಹಮಾನ್, ವ್ಯವಸ್ಥಾಪಕ ಪುರಂದರ ತಿಂಗಳಾಯ, ಸೇಲ್ಸ್ ಮ್ಯಾನೇಜರ್ ಮುಸ್ತಾಫಾ, ಎಕೆ ದಿವ್ಯಾ ಉಪಸ್ಥಿತರಿದ್ದರು. ವಿಘ್ನೇಶ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಇಟ್ಟಿದ್ದೇನೆ. It's a culture and heritage of our whole country. Craftsmanship ಅನ್ನು ನೋಡುವಂಥದ್ದು, ಯಾಕೆ ಅಲ್ಲಿ ಅಂತಹ ಜುವೆಲ್ರಿಯನ್ನು ಒಂದೊಂದು ಸ್ಟೇಟ್ ಅಲ್ಲಿ ಯುನೀಕ್ನೆಸ್ ಯಾಕಿದೆ, ಏನ್ ಇಷ್ಟಪಡ್ತಾರೆ, ಯಾವ ತರ ಡಿಸೈನ್ಸ್ ಇಷ್ಟಪಡ್ತಾರೆ, ಅವರ ಜಿಯೋಗ್ರಫಿಯನ್ನ, ಮಲ್ಲಿಗೆ ಮಿಟ್ಟಿ ಹೇಗೆ ನಾವು ಮಂಗಳೂರಿನಲ್ಲಿ ಹೆಚ್ಚಾಗಿ ಬೆಳಿತೇವೋ, ಸೌತ್ ಕೆನರಾದಲ್ಲಿ, ಕುಂದಾಪುರದಲ್ಲಿ ಹೆಚ್ಚಾಗಿ ಬೆಳೆದಾಗ ನಾವು ಮಂಗಳೂರು ಮಿಟ್ಟಿಯ ಜುವೆಲ್ರಿ ಟೈಪ್ ಅಲ್ಲಿ ಹಾಕಿದಾಗೆ, ಕೇರಳದವರು ಗ್ರೀನ್ ಕಲರ್ ಅಲ್ಲಿ ಒಂದು ಎಲೆಯ ಶೇಪಿನ ಒಂದು ಜುವೆಲ್ರಿ ಹಾಕ್ತಾರೆ. ಹಾಗೆ ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಜುವೆಲ್ರಿಯ ಸ್ಟೈಲ್ ನಮ್ಮ ಸುತ್ತಮುತ್ತಲಿನ ಜಿಯೋಗ್ರಫಿಗೆ ಅನುಗುಣವಾಗಿ ಮನುಷ್ಯ ಕ್ರಿಯೇಟ್ ಮಾಡುವಂಥದ್ದು, ಸಂಭ್ರಮಿಸುವಂಥದ್ದು. ಇಂತಹ ಒಂದು ಆರ್ಟಿಸ್ಟ್ರಿ ವರ್ಕ್ ಅನ್ನ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನುವಂಥ ಥೀಮ್ ಅಲ್ಲಿ ತಂದಿದ್ದಾರೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡ್ತಾ ಇದ್ದೇನೆ, very beautiful collections. Diamond collection ಅಂತೂ ತುಂಬಾ ಚಂದ ಇದೆ. ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಶಾಪಿಂಗ್ ಮಾಡುವಂತಹದ್ದು ಒಂದು, ಇನ್ನೊಂದು ಆರ್ಟಿಸನ್ ಮಾಡಿರುವಂತಹ ಒಂದು ಕಲೆಯನ್ನ ನೋಡಿ ಪ್ರಶಂಸಿಸುವಂತಹದ್ದು ಮತ್ತೊಂದು. ಎಲ್ಲರೂ ಬರಬೇಕು ಒನ್ ವೀಕ್.
ಇದು 7 ಆರ್ 8 ಟೈಮ್ಸ್ ನಾನು ಬರ್ತಾ ಇದ್ದೀನಿ. ಈ ಒಂದು ಮೋಸ್ಟ್ ಆಫ್ the times ಇಲ್ಲಿ ಮಾಡೆಲ್ಸಿಗೂ ನಾನೇ ಪ್ರೆಸೆಂಟ್ ಮಾಡಿಸ್ತಾ ಇದ್ದೇನೆ. ಸೊ ಮಲಬಾರ್ ಗೋಲ್ಡ್ ಯಾವ ರೀತಿ ಕನೆಕ್ಟಿವ್ ಅಂದ್ರೆ, ಈವನ್ ಉಡುಪಿಯಲ್ಲಿ ಸಹ ಶೋರೂಮ್ ಸ್ಟಾರ್ಟ್ ಆಗಿರ್ಲಿಲ್ಲ, ಮ್ಯಾಂಗ್ಳೂರ್ನಲ್ಲಿ ಇತ್ತು. Maybe 20 years back, when beauty meets quality ಅಂತ ನಿಮ್ಮ ಸ್ಲೋಗನ್ ಶುರುವಾಗೋ ಮೊದಲು. ಬಟ್ ಹೇಳ್ತೇನೆ, it's a very fine. I never go compromise for any other jewelleries. Even ನನ್ನ ಕಾರಿಂದ ಹಿಡಿದು ಗೋಲ್ಡ್ ಏನಿರಲಿ, ಡೈಮಂಡ್ಸ್ ಇರಲಿ, ರಿಂಗ್ಸ್ ಇರಲಿ, ಮಲಬಾರ್. ನಾನು ಅದನ್ನು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಏನಿದ್ರು ಇಲ್ಲಿಗೆ ಬರ್ತೇನೆ, ಇಲ್ಲ ಮ್ಯಾಂಗ್ಳೂರು. ಸೊ ಡಿಸೈನ್ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ, that I know. Even very very light weight and good quality and designs also.
ಸೊ ಕಸ್ಟಮರ್ ಸ್ಯಾಟಿಸ್ಫೈ ಆಗ್ತಾರೆ. ಸೊ ನಾನು ಎವ್ರಿ ಬಾರಿ ಹೇಳೋದು, because ಇದು ನಾನು ನನ್ನ ಫಾಲೋವರ್ಸ್, ನನ್ನ ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮಾಡ್ತೇನೆ, maybe lakhs and lakhs viewers ಇದ್ದಾರೆ ನನಗೆ ಫಾಲೋವರ್ಸ್. ಸೊ ಯಾವಾಗ ನಂಗೆ ಕೇಳ್ತಾರೆ, ನನಗೆ ಕೇಳ್ತಾರೆ ಅವರು, ಯಾಕೆ ಹೊಸದೇನು ಬಂದಿದೆ ಏನು ಅಂತೇಳಿ. ರಿಯಲಿ ಗುಡ್. ನಾನು ಹೇಳಿದ್ರೆ ನೋ ಕಾಂಪ್ರಮೈಸ್ ಗುಡ್.
ಇದು ಆರ್ಟಿಸ್ಟ್ರಿಯಾಗಿ ಗೆಸ್ಟ್ ಆಗಿ ನಾನು ಫಸ್ಟ್ ಟೈಮ್ ಬರ್ತಿರೋದು. ಬಟ್ ಭಾಳ ಕ್ಯೂರಿಯಸ್ ಅಲ್ಲಿದ್ದೆ, ಯಾವ ಥರ ಬರುತ್ತೆ ಈ ಸಲ, ಹೇಗಿರುತ್ತೆ ನಿಮ್ಮದು ಬ್ರೈಡ್ ಆಫ್ ಇಂಡಿಯಾ ಅಂತ ಅಂದ್ಬಿಟ್ಟು ನೋಡೋಕ್ಕೆ ನಂಗೆ ಭಾಳ ಖುಷಿ ಆಯಿತು. All collections super awesome. ನೋಡಿ ಇನ್ನೂ ಖುಷಿ ಆಗ್ತದೆ. ಚಿನ್ನದ ರೇಟ್ ಜಾಸ್ತಿ ಇದೆ, ಹಾಗಾಗಿ ಹೊಟ್ಟೆ ಉರಿಯುತ್ತೆ ಹೇಗೆ ತಗೊಳ್ಳೋದು ಅಂತ. ಬಟ್ ನಾನು ಮಲಬಾರ್ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ನೀವು ಲೈಟ್ ವೇಟ್ ಅಲ್ಲಿ ಬ್ಯೂಟಿಫುಲ್ ಇನ್ನೂ ಜ್ಯುವೆಲ್ರಿನ ಮಾಡಿಬಿಟ್ಟು.
2016ರಿಂದ ನಾನು ಆರ್ಟಿಸ್ಟ್ರಿ ಫೆಸ್ಟಿವಲ್ಗೆ ಬರ್ತಾ ಇದ್ದೀನಿ. ಪ್ರತಿ ಸರಿ ಹೇಳೋದೇನಂದ್ರೆ ಡಿಫ್ರೆಂಟ್ ಟೈಪ್ ಆಫ್ ಜ್ಯುವೆಲ್ರಿ ಸಿಗ್ತದೆ ಇಲ್ಲಿ, ನಾವು ಬೈ ಮಾಡ್ಬೇಕಂತ ಹೇಳಿ. ಈ ವರ್ಷ ಡಿಸೆಂಬರ್ 20ರಿಂದ 28ರ ತನಕ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರಿನೊಂದಿಗೆ ಹೊಸ ರೀತಿಯಲ್ಲಿ ಇಲ್ಲಿ ಅನೇಕ ಆಭರಣಗಳು ಬಂದು ಕಂಗೊಳಿಸ್ತಾ ಇದೆ. ನನಗೊಂದು ಇಲ್ಲಿ ನಿಂತ್ಕೊಂಡಾಗ ಐಡಿಯಾ ಬಂದಿದೆ ಏನಂತ ಹೇಳಿದ್ರೆ, ಈಗ ತುಂಬಾ ರೇಟ್ ಆಗಿರೋದ್ರಿಂದ ನಾವು ಹೇಗೆ ತಗೊಳ್ಳೋದು ಅನ್ನೋದು ಒಂದು ಗ್ರಾಹಕರ ಪ್ರಶ್ನೆ ಆಗಿರ್ಬೋದು. ಆದ್ರೆ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರಿನಿಂದ ಬಂದಿರೋದ್ರಿಂದ ಮದ್ವೆ ಆಗ್ಲಿಕ್ಕೆ ಇರೋರು ಸಮೇತ ನೀವು ತಗೊಳ್ಬೋದು. ಅಲ್ಲದೆ ಮದ್ವೆ ಆಗಿ ಪ್ರತಿ ವರ್ಷದ ನೆನಪಿಗಾಗಿ ಸಹ ನಾವು ತಗೊಳ್ಬೋದು. ಇಲ್ಲಿ ಹೊಸ ಬಂಗಾರ ತಗೊಳ್ಳಿಕ್ಕೆ ಸ್ವಲ್ಪ ಸಾಧ್ಯವಾದ್ರೆ ಅದರೊಟ್ಟಿಗೆ ಹಳೆ ಬಂಗಾರವನ್ನು ಸೇರಿಸಿ.